ಅಭಿಮಾನಿಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ kiccha sudeep. Hebbuli ಚಿತ್ರದ ಪ್ರಚಾರಕ್ಕೆ kiccha sudeep ಬೆಳಗಾವಿಗೆ ಭೇಟಿ ನೀಡಬೇಕಿತ್ತು. ಆದರೆ ಅನೇಕ ಕಾರಣಗಳಿಂದ ಸುದೀಪ್ ಭೇಟಿ ನೀಡಲಿಕ್ಕೆ ಆಗಲಿಲ್ಲ. ಆ ವೇಳೆ ಸುದೀಪ್ ಬೆಳಗಾವಿಗೆ ಬರಲಿಲ್ಲ ಎಂದು ಮನನೊಂದ ಬೆಳಗಾವಿಯ ಸಚಿನ್ ಪಾಟೀಲ್ ಮತ್ತು ಪ್ರವೀಣ್ ಪಾಟೀಲ್ ಎಂಬ ಅಭಿಮಾನಿಗಳು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಕೆಯನ್ನ ಹಾಕಿದ್ರು. ನಿನ್ನೆ kiccha sudeep ಸಚಿನ್ ಪಾಟೀಲ್ ಹಾಗೂ ಪ್ರವೀಣ್ ಪಾಟೀಲ್ ಅಭಿಮಾನಿಗಳಿಬ್ಬರನ್ನ ಮನೆಗೆ ಕರೆಯಿಸಿಕೊಂಡು ಆತ್ಮಹತ್ಯೆಯ ನಿರ್ಧಾರ ಕೈಗೊಳ್ಳಬಾರದು ಎಂದು ಇಬ್ಬರಿಗೂ ಬುದ್ಧಿವಾದವನ್ನ ಹೇಳಿದ್ರು. ಇದೇ ವೇಳೆ ತಮ್ಮ ಅಭಿಮಾನಿಗಳಿಗೆ ಖಡಕ್ ವಾರ್ನಿಂಗ್ ಸಹ ನೀಡಿದ್ದಾರೆ ಸುದೀಪ್ ಅವರು. ಯಾವುದೇ ಕಾರಣಕ್ಕೆ ಕೆಟ್ಟ ಆಲೋಚನೆಗಳ ಬಗ್ಗೆ ಚಿಂತನೆ ಮಾಡುವ ಕೆಲಸಕ್ಕೆ ಹೋಗಬಾರದೆಂದು ಹೇಳಿಕೊಂಡಿದ್ದಾರೆ. ಸುದೀಪ್ ಮನೆಗೆ ಭೇಟಿ ನೀಡಿದ ಸಚಿನ್ ಪಾಟೀಲ್ ಮತ್ತು ಪ್ರವೀಣ್ ಪಾಟೀಲ್ ಸುದೀಪ್ ಅವರನ್ನ ಕಣ್ಣಾರೆ ನೋಡಿ ತಬ್ಬಿಕೊಂಡು ಕಣ್ಣೀರು ಸುರಿಸಿದ ಘಟನೆ ಕೂಡ ನಿನ್ನೆ ನಡೆದಿದೆ ಅಂತ. ತಾವು ಮಾಡಿದ್ದು ತಪ್ಪು ಎಂದು ಸುದೀಪ್ ಅವರ ಬಳಿ ಅವರಿಬ್ಬರು ಕಣ್ಣೀರು ಹಾಕಿ ಕ್ಷಮೆಯನ್ನ ಕೇಳಿದ್ದಾರೆ ಎನ್ನಲಾಗ್ತಾ ಇದೆ.